ನಮಸ್ಕಾರ ಸ್ನೇಹಿತರೆ, ಇಡೀ ದೇಶದಾದ್ಯಂತಹ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್. 20ನೇ ಕಂತಿನ ಹಣ PM ಕಿಸಾನ್ ಜಮಾ ಕ್ಷಣಗಣನೆ ಅಂತ ಅನ್ಬೋದು. ಹೌದು ಸ್ನೇಹಿತರೆ, ಈ ಒಂದು PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇಂದು ಬರ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಇನ್ನು ಮುಂದೆ 2000 ಪ್ರತಿ ತಿಂಗಳು ಕೂಡ ಬರುತ್ತಾ? ಈಗ 4 ತಿಂಗಳಿಗೊಮ್ಮೆ 2000 ಹಣ ಬರ್ತಾ ಇದೆ. ಆದರೆ ಇನ್ಮೇಲಿಂದ ಪ್ರತಿ ತಿಂಗಳು ಕೂಡ 2000 ಹಣ ಬರುತ್ತಾ ಅಂತ ಬಹಳಷ್ಟು ಫಲಾನುಭವಿಗಳು ಕೇಳ್ತಾ ಇದ್ರಿ. ಅದೇ ರೀತಿಯಾಗಿ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ನೋಡ್ತಾ ಇದ್ರಿ, ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಇದು ನಿಜಾನಾ ಸುಳ್ಳ? ಇನ್ಮೇಲಿಂದ ಪ್ರತಿ ತಿಂಗಳು ಕೂಡ ಜಮಾ ಆದರೆ ಎಷ್ಟು ಖರ್ಚು ವೆಚ್ಚ ಆಗತ್ತೆ, ಎಷ್ಟು ಜನ ಫಲಾನುಭವಿಗಳಿದಿರಿ, ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಮಾಹಿತಿಯನ್ನು ತಿಳಿತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಗುಡ್ ನ್ಯೂಸ್ ಆದರೂ ಏನು, ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಒಂದೊಂದಾಗಿ ಇಡ್ತಾ ಹೋಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ನೇರವಾಗಿ ಟಾಪಿಕ್ಗೆ ಬರೋಣ ವೀಕ್ಷಕರೇ. PM ಕಿಸಾನ್ 20ನೇ ಕಂತಿನ ಹಣ ಇನ್ನು ಮುಂದೆ 2000 ಪ್ರತಿ ತಿಂಗಳು ಕೂಡ ಬರ್ತಾ ಹೋಗುತ್ತೆ ಅಂತ ಬಹಳಷ್ಟು ಹೇಳಿಕೆಗಳು ಕೇಳಿ ಬರ್ತಾ ಇದೆ, ಬಹಳಷ್ಟು ನ್ಯೂಸ್ಗಳಲ್ಲಿ ಕೂಡ ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು 20ನೇ ಕಂತಿನ ಹಣ ಇದೇ ಜೂನ್ 20ನೇ ತಾರೀಕು ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಬಿಡುಗಡೆ ಆಗಲಿಲ್ಲ. ಮತ್ತು ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಕೂಡ ಆಗಿದ್ವು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 7 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ಈ ಒಂದು PM ಕಿಸಾನ್ ಯೋಜನೆಯಿಂದ ತೆಗೆದುಹಾಕಲಾಗಿತ್ತು. ಸದ್ಯಕ್ಕೆ ಈಗ ನಮ್ಮ ರಾಜ್ಯದಲ್ಲಿ ಇನ್ನೂ ಹಲವಾರು ಫಲಾನುಭವಿಗಳನ್ನು ತೆಗೆದುಹಾಕುವಂತಹ ಸಾಧ್ಯತೆಯೂ ಕೂಡ ಇದೆ. ಇದೇ ಜುಲೈ ತಿಂಗಳಲ್ಲಿ ನಿಮಗೆ 20ನೇ ಕಂತಿನ ಹಣ ಬರಲಿದೆ ಅಂತಕ್ಕಂತಹ ಮಾಹಿತಿ ಒಂದು ದೊರಕಿರ್ತಕ್ಕಂಥದ್ದು. ಹೌದು, ಇದೇ ದಿನಾಂಕ ಅಂತ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಆದರೆ ಇದೇ 18ನೇ ತಾರೀಕು ಅಂದಿದ್ರು. ಆದರೆ ಇದೇ ಒಟ್ಟಾರೆಯಾಗಿ ಈ ಜುಲೈನಲ್ಲಿ ನಾವು ಫಿಕ್ಸ್ ಜಮಾ ಮಾಡ್ತೀವಿ ಅಂತಕ್ಕಂತಹ ಕೇಂದ್ರ ಸರ್ಕಾರ ಅಪ್ಡೇಟನ್ನು ಕೊಟ್ಟಿದೆ. ಆದರೆ ಇಷ್ಟೊಂದು ಡಿಲೇ ಆಗಿರಲಿ ಅಥವಾ ಈ ಒಂದು ಡೇಟ್ಗಳನ್ನು ಎಕ್ಸ್ಟೆಂಡ್ ಮಾಡೋದಾಗಿರಲಿ ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಕೂಡ ಮಾಡಿರಲಿಲ್ಲ. ಸೊ ಕಾರಣಾಂತರಗಳಿಂದ ಈ ರೀತಿ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗಿರೋದ್ರಿಂದ ಈ ರೀತಿ ಮಾಡ್ತಾ ಇರ್ತದೆ, ಮತ್ತೇನಿಲ್ಲ. ಆದರೆ ಇಲ್ಲಿ ಮುಖ್ಯವಾದ ಟಾಪಿಕ್ಗೆ ನಾವು ಬರಬೇಕಾಗಿದೆ. ಈಗ ಪ್ರತಿ 4 ತಿಂಗಳಿಗೊಮ್ಮೆ 2000 ಹಣ ಸಿಗ್ತಾ ಹೋದೆ. ಪ್ರತಿ ವರ್ಷಕ್ಕೆ 6000 ಒಬ್ಬ ರೈತರಿಗೆ ಹಣ ಸಿಗ್ತಾ ಇರತ್ತೆ ಈ ಒಂದು PM ಕಿಸಾನ್ ಯೋಜನೆಯಲ್ಲಿ. ಹಾಗಾದರೆ ವಾರ್ಷಿಕವಾಗಿ 6000, 4 ತಿಂಗಳಿಗೊಮ್ಮೆ 2000 ಹಣವನ್ನು ಪಡಿತಾ ಇರ್ತಕ್ಕಂತಹ ರೈತರಿಗೆ ಪ್ರತಿ ತಿಂಗಳು 2000 ಹಣ ಕೊಡ್ತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಹಾಗಾದರೆ ಈಗ ಒಂದು ಕಂತಿಗೆ 20,000 ಕೋಟಿ ಹಣ ಖರ್ಚು ವೆಚ್ಚ ಆಗತ್ತೆ.
ನಾವೊಂದು ವಿಷಯದಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇದಕ್ಕೆ ಮತ್ತು ಗೃಹಲಕ್ಷ್ಮಿ ಯೋಜನೆಗೆ ಕಂಪೇರ್ ಮಾಡಿ ನೋಡೋಣ, ಎಷ್ಟು ದುಡ್ಡು ಖರ್ಚಾಗತ್ತೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕಂತಿಗೆ 2500 ಕೋಟಿ ಹಣ ಬೇಕಾಗಿದ್ದರೆ, PM ಕಿಸಾನ್ ಯೋಜನೆಯಲ್ಲಿ 20,000 ಕೋಟಿ ಹಣ ಒಂದು ಕಂತಿಗೆ ಬೇಕಾಗತ್ತೆ. ಹಾಗಾದರೆ ಇವೆರಡಕ್ಕೂ ಕಂಪೇರ್ ಮಾಡಿದ್ರೆ, ನಾಲ್ಕು ಕಂತುಗಳನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಾಕಿದ್ದೆ ಆದರೆ 10,000 ಕೋಟಿ ಹಣ ಆಗತ್ತೆ. ಎಂಟು ಕಂತುಗಳನ್ನು ಹಾಕಿದ್ದೆ ಆದರೆ 20,000 ಕೋಟಿ ಹಣ ಆಗತ್ತೆ. ಹಾಗಾದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಂಟು ಕಂತುಗಳನ್ನು ನಾವು ಪಡ್ಕೊಳ್ತೀರಿ. ಇಷ್ಟೊಂದು ದುಡ್ಡುಗಳಲ್ಲಿ ನಮ್ಮ ರಾಜ್ಯದಲ್ಲಿ ಇದು ದೇಶದಾದ್ಯಂತಹ ದುಡ್ಡನ್ನು ಕಳಿಸ್ಬೇಕಲ್ವಾ? ಅಂದರೆ ನಮ್ಮ ಇಡೀ ದೇಶದಲ್ಲಿ ಎಷ್ಟು ರಾಜ್ಯ ಇದ್ದಾವೆ, ಆ ಎಲ್ಲ ರಾಜ್ಯದಲ್ಲಿರ್ತಕ್ಕಂತಹ ಎಲಿಜಿಬಲ್ ಇರ್ತಕ್ಕಂತಹ ರೈತರಿಗೆ ಹಣ ಕೊಡಬೇಕಲ್ವಾ? ಅದಕ್ಕೋಸ್ಕರ ಈ 20,000 ಕೋಟಿ ಹಣ ಬೇಕಾಗತ್ತೆ. ಟೋಟಲ್ ಗೃಹಲಕ್ಷ್ಮಿಯಲ್ಲಿ ಎಂಟು ಕಂತುಗಳನ್ನು ನಾವು PM ಕಿಸಾನ್ ಯೋಜನೆಯ ಒಂದೇ ಕಂತಿನ ಹಣವನ್ನು ತಗೊಂಡಿದ್ದೆ ಆದರೆ ಆ ಎಂಟು ಕಂತುಗಳನ್ನು ನಾವು ಜಮಾ ಮಾಡ್ಬೋದು. ಇಷ್ಟು ದುಡ್ಡು ಇಲ್ಲಿ ಖರ್ಚು ವೆಚ್ಚ ಆಗತ್ತೆ ಅಂತಕ್ಕಂಥದ್ದನ್ನು ನಿಮಗೆ ಎಕ್ಸಾಂಪಲ್ ಸಮೇತ ತಿಳಿಸಿದೆ. ಇನ್ನು 20,000 ಕೋಟಿ ಹಣ ಪ್ರತಿ ತಿಂಗಳು ಕೂಡ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಾ ಹೋದರೆ ರಾಜ್ಯ ಸರ್ಕಾರದಕ್ಕಿಂತನೂ ಹೆಚ್ಚಿನ ಅಧೋಗತಿ ಕೇಂದ್ರ ಸರ್ಕಾರದ ಆಗ್ಬೋದು. ಬೇಡ ಇಷ್ಟು. ಅಂದರೆ ಪ್ರತಿ ತಿಂಗಳು ಕೂಡ 20,000 ಕೋಟಿ ಹಣ ಖರ್ಚಾಗ್ತಾ ಹೋದರೆ ಬಹಳಷ್ಟು ಆರ್ಥಿಕ ಹೊರೆ ಬೀಳುತ್ತೆ ಕೇಂದ್ರ ಸರ್ಕಾರಕ್ಕೆ. ಹಾಗಾಗಿ ಪ್ರತಿ ತಿಂಗಳು ಕೂಡ ನಿಮಗೆ 2000 ಹಣ ಕೊಡೋದಿಲ್ಲ. ಇದು ಸುಳ್ಳು ಹೇಳಿಕೆ ಆಗಿರತ್ತೆ. ಅಲ್ಲಿ ಇಲ್ಲಿ ಕೇಳ್ತೀರಿ, ಅದು ಅಲ್ಲ, ಸುಳ್ಳು ಮಾಹಿತಿ. ನಿಮಗೆ ಪ್ರತಿ ತಿಂಗಳಲ್ಲ, ಪ್ರತಿ 4 ತಿಂಗಳಿಗೊಮ್ಮೆ 2000 ಮಾತ್ರ ಜಮಾ ಆಗ್ತಕ್ಕಂಥದ್ದು. ಏನೇ ಬದಲಾವಣೆ ಆದರೂ ಸಹಿತ ಬಜೆಟ್ ಮಂಡನೆ ಮಾಡ್ತಿರ್ತಾರಲ್ಲ ವಾರ್ಷಿಕವಾಗಿ, ಆ ಬಜೆಟ್ ಮಂಡನೆಯಲ್ಲಿ ಏನು ಹೇಳ್ತಾರೋ ಅದೇ ಫೈನಲ್ ಆಗಿರುತ್ತೆ. ಸೊ ಈಗಾಗಲೇ ಬಜೆಟ್ ಮಂಡನೆಗಳು ಕೂಡ ಆಗಿದೆ. ಅದರಲ್ಲಿ ಏನು GST ಬಗ್ಗೆನೇ ಒಂದು ಗುಡ್ ನ್ಯೂಸನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದರೆ ಯಾರ್ಯಾರು GST income tax pay ಮಾಡ್ತಾ ಇರ್ತೀರಿ ಅಂಥವರಿಗೆ ಒಂದು ಸಿಹಿ ಸುದ್ದಿ ಇರ್ತಕ್ಕಂಥದ್ದು. ಯಾಕಂದರೆ 18, 12 ಲಕ್ಷ ವಾರ್ಷಿಕ ಆದಾಯ ಇದ್ರೂ ಸಹಿತ ನೀವು GSTಯನ್ನು, ಇನ್ಕಮ್ ಟ್ಯಾಕ್ಸನ್ನು ಕಟ್ಟುವ ಹಾಗಿಲ್ಲ ಅಂತಕ್ಕಂಥದ್ದು ಗುಡ್ ನ್ಯೂಸನ್ನು ಈ ಬಾರಿ ಕೊಟ್ಟಿದ್ರು. ಆದರೆ ಮತ್ತೆ ಈಗ PM ಕಿಸಾನ್ ಯೋಜನೆಯಲ್ಲಿ ಪ್ರತಿ ತಿಂಗಳು ಕೊಡ್ತಾ ಹೋದರೆ ಬಹಳ ಆರ್ಥಿಕ ಹೊರೆ ಆಗುತ್ತೆ, ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತೆ. ಅದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಸೊ ನೋಡಿ, 2000 ಪ್ರತಿ ತಿಂಗಳು ಸಿಗೋದಿಲ್ಲ, 4 ತಿಂಗಳಿಗೊಮ್ಮೆನೇ ಸಿಗೋದು, ವಾರ್ಷಿಕವಾಗಿ 6000 ಹಣನೇ ಸಿಗೋದು. ಇನ್ನು ಇದೇ ಜುಲೈನಲ್ಲಿ ಎಂಡ್ವರೆಗೂ ಕೂಡ ನಾವು ಕಾಯಲೇಬೇಕಾಗುತ್ತೆ. ಜುಲೈ ಎಂಡ್ ಅಂದರೆ ಪೂರ್ತಿಯಾಗಿ ಎಂಡ್ವರೆಗೂ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ ಅಂತ ಮಾಹಿತಿ ಸಿಕ್ಕಿದೆ. ಆ ಜುಲೈ ಎಂಡ್ವರೆಗೂ ಕೂಡ ಕಾಯಿರಿ, ಡೆಫಿನೆಟ್ಲಿ ಜಮಾ ಆಗುತ್ತೆ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.